ಅಣ್ಣ ಬಂದಾಳ ಅಣ್ಣ ಎಲ್ಲಾರ ಇಲ್ಲ ಏನು ಮಾರಾಯ, ಮನಸ್ಸು ಐದೈದು ನಿಮಿಷನಾಗ ಹೆಂಗಂಗ ಹಾಕವ ಅನ್ನೋದು ಹೇಳಕ್ ಬರೋದಿಲ್ಲ ನಾವು. ಹರಿ ಬಿಡಬ್ಯಾಡು ನಿನ್ನ ಮನಸ್ಸ, ರಾತ್ರಿ ಬೀಳತಾವ ಕೆಟ್ಟ ಕನಸ. ಹರಿ ಬಿಡಬ್ಯಾಡು ನಿನ್ನ ಮನಸ್ಸ, ರಾತ್ರಿ ಬೀಳತಾವ ಕೆಟ್ಟ ಸನಸ. ಆಗ ಬ್ಯಾಡ ಚಟದಾಸ, ಇದ್ರಾಗೋ ನೀನು ಪಾಸ, ಇದ ಕಡಿಯ ಚಾನ್ಸ. ಇದ್ರಾಗೋ ನೀನು ಪಾಸ, ಇದ ಕಡಿಯ ಚಾನ್ಸ. ಮಾಡಬೇಡ ತಮ್ಮ ಮೋಸ, ಹೊರಗ ಕೊಡಬೇಡ ಕಿಸ, ಮನೆಗಳು ಮಡ್ದಿ ನೈಸ, ಮನೆಗಳು ಮಡ್ದಿ ನೈಸ. ಏ ಬಂದದಪ್ಪ ರೋಗ ಏಡ್ಸ ಕೇಳದಿದ್ರೆ ನಿನಗ ಪಿಸ್ಸ, ಬಂದದಪ್ಪ ರೋಗ ಏಡ್ಸ ಕೇಳದಿದ್ರೆ ನಿನಗ ಪಿಸ್ಸ, ಮುಂದೈತಿ ನಿನಗ ತಾಸ. ಇದ್ರಾಗು ನೀನು ಪಾಸ, ಇದ ಕಡಿಯ ಚಾನ್ಸ. ಇದ್ರಾಗೋ ನೀನು ಪಾಸ, ಇದ ಕಡಿಯ ಚಾನ್ಸ. ಹೊಡೆದಿ ವಿಸ್ಕಿ ಮ್ಯಾಕಡಲ್ಲ, ಹತ್ತಿದಪ್ಪ ಬೈಕ್ ಮ್ಯಾಲ, ರೇಸ್ ಬಿಟ್ಟಿ ನೂರರ ಮ್ಯಾಲ, ರೇಸ್ ಬಿಟ್ಟಿ ನೂರರ ಮ್ಯಾಲ. ಏ ನಡ್ದದಪ್ಪ ಗಾಲ ಮ್ಯಾಲ, ಫೋನ್ ಬಂತು ನಿನಗ ಕಾಲ. ನಡ್ದದಪ್ಪ ಗಾಲ ಮ್ಯಾಲ, ಫೋನ್ ಬಂತು ನಿನಗ ಕಾಲ, ಮುರುಕೊಂಡಿ ಕೈ ಕಾಲ. ಇದ್ರಾಗು ನೀನು ಪಾಸ, ಇದ ಕಡಿಯ ಚಾನ್ಸ. ಇದ್ರಾಗೋ ನೀನು ಪಾಸ, ಇದ ಕಡಿಯ ಚಾನ್ಸ.
ಅಳೆಯವ್ರ, ಈಗ ಸಂತೋಷ ವಿಷಯ, ಐದಾರು ಸಾವಿರ ಹೊಸ ಕಟ್ಟಿದ್ನಲ್ಲ ಮೂವತ್ತೆಂಟಕ್ಕ ಮಾಡಿದ್ದೆ ನಲ್ವತ್ತು ಲಕ್ಷ ರೂಪಾಯಿ ಐತಿ.
ಏನದ? ಹಾ ಹಾ ರೊಕ್ಕ ಎಲ್ಲೈತಿ? ಎಲ್ಲೈತಿ?
ಎಲ್ಲ ನಮ್ಮ ಮನ್ಯಾಗ ಕಾಂತಾ ಪೆಟ್ಟಿಗೆ ಐತಲ್ಲ, ಅದ್ರಾಗ ಐತಿ.
ನಡಿ.
ಹೊಂಟಂಗ ಪೆಟ್ಟಿಗೆ ತಗೊಂಡ್ರ ಅಂಟಂಗ. ಆಕಿ ಲಕ್ಷ್ಮಿ, ಆಕಿನ ಪರಿಶುದ್ಧವಾಗಿ ಮುಟ್ಟಬೇಕು.
ಹಾ ನಾ ಬಾಳ ಪರಿಶುದ್ಧವಾಗಿದ್ದೀನಿ ಮಾವ.
ಒಂಬತ್ತು ನಿಮಿಷ ವಿಡಿಯೋ ಲೀಕ್ ಆಗಿ ಗೊತ್ತಾಗತ್ತೆ ಎಷ್ಟ್ ಪರಿಶುದ್ಧವಾಗಿದೆ ಅಂತ. ಹೇಳಿ.
ಬಾ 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 ಬಾ.
ಬೇಬಿ ಬರ್ತಾ ಇಲ್ಲ ಅನ್ನೋದು ಒಂದು ಹಾರಿತ್ತು ಹೆಟ್ಟರ್ತೀವಿ
ಬರುವಂತ ನೋಡಪ್ಪ, ಬರ ಬರೀ ತರ್ತೀಯಲ್ಲ, ಹೆಟ್ಟ ತೆಗಿತೀನಿ.
ರೊಕ್ಕ ಎಲ್ಲ ಐತೆ.
ಯಾವ ರೊಕ್ಕ?
ನಂದು Video video ಹಾ, ಒಂಬತ್ತು ನಿಮಿಷದ ವಿಡಿಯೋ.
video? ಯಾವ ವಿಡಿಯೋ? ಕ್ವಾಟ್ಲೆ ನಮ್ಮ ಮಸಡಿಗೆ.
ಯಾಕ
ಏ ನಾ ಎಷ್ಟು ದೊಡ್ಡ ಬಿಸ್ನೆಸ್ ಮಾಡಾಕಿ ಒಂಬತ್ತು ನಿಮಿಷದ ತೊಂಬತ್ತು ವಿಡಿಯೋ ಅದು.
ಆ
ಅದ್ರಾಗ ಇವ್ನ್ ಯಾವ್ದು ನನಗೆ ಹೆಂಗ್ ಗೊತ್ತಾಗಲ್ಲ?
ನಂದು ಒಂಬತ್ತು ನಿಮಿಷ ಹದಿಮೂರು ಸೆಕೆಂಡ್ ಐತ್ ನೋಡಿವ.
ಗೊತ್ತಾತಲ್ಲ, ಬಿ ಶೇಪು ಕರಿ ಬೆಲ್ಟು ಕೆಂಪು ಕಾಚದ ಹೋದಲ್ಲ.
ಆ ರೊಕ್ಕ
ಯವ್ವ, ನಾವು ವಿಡಿಯೋ ಹಾಳಾಗೋಲಿ, ನನ್ನ ಐವತ್ತು ಲಕ್ಷ ಕೊಡ, ಐವತ್ತು ಲಕ್ಷ.
ಐವತ್ತು ಲಕ್ಷ ನನಗ್ ಕೊಟ್ಟಿದ್ರ ಸರ್?
ಆ ಮತ್ತೆ ಮೇಡಮ್ ಬೇಬಿ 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 ಸಣ್ಣಕ್ಕೆ ಬಳಸಿದಲ್ಲ ಬೇಬಿ.
ಸರ್, ನಾವು ಬಿಸ್ನೆಸ್ ಅಲ್ಲಿ ಏನೇ ಲಾಭ ಮಾಡಿದ್ರು ನಮ್ಮ ಮನೆಯವ್ರು ನೋಡ್ಕೋತಾರೆ ಸರ್.
ಆರು
ಅಚ್ಚ
ಫೋನ್ ಹಚ್ಚ ಮಂಗ್ಯಾರ ಮನೆ ಫೋನ್ ಕರ್ಸವನ.
ಸರ್ ಭಾಳ ಬಿಸಿ ಇರ್ತಾರೆ ಸರ್.
ನಾವೇ ಶೇಂಗಾ ಹಾಕಿದ್ದೀವಿ ಇಲ್ಲಿ.
ಏನು ನೋಡ್ಕೊ ನನಗೆ.
ಅಚ್ಚ ಫೋನ ಮತ್ತೀಗ.
ಸರ್, ಅವ್ರ ಫೋನ್ ನಂಬರ್ ನೆನಪೈತಿ ಸರ್, ನೆನಪೈತಿ.
ವೈರ ಹರಿದದ ನನ್ನ ಕೈ ಹಾಕಿ.
ಹಲೋ
ಏ
ಹಲೋ
ಇಲ್ಲೇ ಬಾ, ಇಲ್ಲೇ.
ಏ ಅಲ್ಲಿ ಹೋಗ್ಬೇಡ.
ಹಾ ಹಾ ಹಾ
ಹಾ ಹಾ ಎಷ್ಟು ಹೂವು
ಹೌದಾ?
ಏಯ್ ಹೋಗಾತು
ಕರೆನ್ಸಿನೇ ಇಲ್ಲ ಅಂತ
ತಿನ್ನಕ ಕೂಳಿಲ್ಲ, ಕರೆನ್ಸ್ ಹಾಕ್ಸ್ಲ ಅದಕ್ಕೆ ಕರಿ ಗಂಡ್ರ ಕರಿಯವನ.
ಏನ್ ಡಿಸ್ಟರ್ಬ್ ಮಾಡ್ತಾರೆ?
ಏಯ್ ಸೊರಕ್ರಿ.
ಯಪ್ಪ ನಂದ ಐವತ್ತು ಲಕ್ಷ ನಾಳೆ.
ಏ ನೀ ಅಲ್ಲೋ, ಏ ನಿಂದೊಂದು ಬ್ಯಾರೆ, ನೀ ನೀ ಅಲ್ಲೋ, ಆಕಿ ಗಂಡ ಬ್ಯಾರೆ. ಓ ಇವನ ಹೆಬ್ಬಗ ನನ್ನ ಮಗ, ನಮಗ್ ಮುಟ್ಟಿಸ್ಕೊಂಡಿದ್ದಿಲ್ಲ ಮಗ. ಶಾಪ ಕೆಲಸ ಮಾಡ್ಯದ ನಂದು.
ಹಳೆ ಹಳೆ ನಾನು ಒಂದ್ಸಲ
ಬಡಿ
ನಾಳೆ ಕಡ್ಕೊಂಡಿಲ್ಲ ನಿನಗೆ ನನಗ್ಯಾಕೋ
ಇದನ್ ತಂದವನ ನೀನ, ನಿನ್ನ ಅವನ ಮಗನ.
ಬ್ರೋ, ಅವಳನ್ನ ನಂಬೇಡಿ ಬ್ರೋ.
ನಾನು ಅದೇ ಹೇಳಿದ್ದೆ ಬ್ರೋ.
ಕಾಂತ, ನನಗೆ ಯಾವ ಡಬಲ್ ಬೇಡ ಕಾಂತ, ನಾನು ಕೊಟ್ಟಿರೋ ಸಿಂಗಲೇ ಸಾಕು.
ಏ ಸಿಂಗಲ್ ಇಲ್ಲ, ಹಾಕಿ ಕೊಟ್ರು ಉಂಡಿ ಡಬ್ಬಿ ರೊಕ್ಕ ಹಾಕಿದಂಗೆ.
ಸಿಂಗಲ್ ಬೇಡ, ಏನು ಬೇಡ ಕಾಂತ. ನಂದು ಇಪ್ಪತ್ತೈದು ನಿಮಿಷ ವಿಡಿಯೋ ಡಿಲೀಟ್ ಮಾಡ್ಬಿಡು, ನಾನು ಹೋಗ್ತೀನಿ.
ಸಣ್ಣದ ಮಾಡಿಪ್ಪ ವಿಡಿಯೋ. ಇನ್ನೊಂದು ಐದು ನಿಮಿಷ ಮಾಡಿ ಅರ್ಧ ತಾಸು ಫುಲ್ ಮಾಡ್ಬೇಕು.
ಪೊಲೀಸ್
ಏಯ್ ಏ
ಏಯ್ ಮಾಡತನಕಮ್ಮ ಏಂತ
ಎಲ್ಲಾರು ವಿಡಿಯೋ ತಗೊಂಡು ಏನ್ ಮಾಡಕಿದಿ
ಅದೇ ಸರ್, ಬನಶಂಕರಿ ಜಾತ್ರೆ ನಡ್ದತ್ತಲ್ಲ, ಎರಡೂವರೆ ತಾಸಿನ ಫಿಲಮ್ ಮಾಡಿ ಹಿಂಗ ಹಾಕೋಣ ಅಂತೈತೆ.
ಗೊತ್ತಾತಲ್ಲ?
ಬ್ರೋ, ನಾನು ನಿಮ್ ಗ್ರೂಪ್ ಸೇರಿಸ್ಕೊಳ್ಳಿ ಬ್ರೋ,
ನಮ್ದು ಜಾಗ ಫುಲ್ ಆಗ್ಯದ.
Please bro.
ಸಂಡಾಸ್ಗೆ ಹೆಂಗ್ ಹೋಗಿಲ್ಲ ನೀನು? ಚರ್ಗಿ ಅಂಗಡಿ ಅವ ಸಂಡಾಸ್ಗೆ ಹೆಂಗ್ ಹೋಗವ?
ಅದಕ್ಕೆ ಅರ್ಜೆಂಟ್ ಆಗಿದೆ ಬ್ರೋ, ನಿಮ್ ಹೆಲ್ಪ್ ಬನ್ನಿ ಬ್ರೋ, ಪ್ಲೀಸ್ ಬ್ರೋ.
ನಾ ಹೆಲ್ಪ್ ಮಾಡ್ಲಿ ಆದ್ರಾಗ ಬರ್ತೀವಿ.
ಏ ಇರು ಇರು ಇರು, ಓಡೇ ಹೋಗ್ಬಿಟ್ಕೊಂಡು ಬರ. ಎಲ್ಲೂ ಬಾಗಲ್ಲ, ಅದೊಂದು ಬಾಗಿಲು ಬಿಟ್ರೆ ಮತ್ತೆಲ್ಲೂ ನಿನ್ ಬಾಗಿಲಲ್ಲಿ.
ಏನ್ ಏನ್ ಅನ್ಕೊಂಡ್ರಿ
ಏನೇ ನನ್ ರೊಕ್ಕ ರೊಕ್ಕ ಹಾ ಏನ್ ಹೇಳ್ಯಾರ?
ಏ ಅವ್ರ ದೊಡ್ಡವ್ರೇನ ಮೋಸ ಮಾಡೋರ್ಗಿಂತ ಮೋಸ ಹೋಗೋರ್ ದೊಡ್ಡ ತಪ್ಪ.
ಹಾ, ಅವ್ರ ಹೇಳವ ಇದಕ್ ಕುಂತಿದ್ದೆ.
ಆ ನೀವ್ ರೊಕ್ಕ ಕೊಡ ಬಂದ ಬಿಟ್ಟು ಸಗಣಿ ತಿಂತಿದ್ರನ?
ಸೀದಾ ಹೋಗಿ ಅಲ್ಲಿ ಬೀಳ್ತೇನೆ ಇಲ್ಲಿ.
ಏ ಏ, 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 ಏನ್
ಅಕ್ಕ ಬುಡ್ಡ ಬ್ಯಾಡೋ.
ಪುಟ್ಟ ಅಕ್ಕ ಕಾಕ.
ಕಳ್ಕೊಂಡೆ, ನಾನೆಲ್ಲ ಕಳ್ಕೊಂಡೆ, ಎಲ್ಲ ಕಳ್ಕೊಂಡೆ, ಕಳ್ಕೊಂಡೆ, ನಾನೆಲ್ಲ ಕಳ್ಕೊಂಡೆ, ಇಲ್ಲ ಕಳ್ಕೊಂಡೆ, ನಾನೆಲ್ಲ ಕಳ್ಕೊಂಡೆ. ರೀ ಶಾಂತಮ್ಮನವ್ರೇ, ಬನ್ನಿ ಇಲ್ಲಿ. ವಿಷಯ ಗೊತ್ತಾ? ಪಕ್ಕದ ಮನೆ ಕಾವೇರಿ ಇದ್ದಾಳಲ್ಲ, ಅವಳಿಗೆ ಹುಚ್ಚಿಡ್ದಿದ್ಯಂತೆ ಕಣ್ರಿ, ಹುಚ್ಚಿಡ್ದಿದ್ಯಂತೆ. ಕಾವೇರಿ ಹುಚ್ಚಿ ಕಣ್ರಿ, ಹುಚ್ಚಿ. ಕಾವೇರಿ ಹುಚ್ಚಿ ಕಣ್ರಿ, ಹುಚ್ಚಿ. ಏನಂದ್ರೆ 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 ನಾನೇನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಕ್ಷಮಿಸಿ ನಿಮ್ಮ ಜೊತೆ ಬದುಕೋದಿಕ್ಕೆ ಒಂದೇ ಒಂದು ಅವಕಾಶ ಕೊಡ್ಬೇಕಿತ್ತು ಅಂದ್ರೆ, ಒಂದೇ ಒಂದು ಅವಕಾಶ, ಒಂದೇ ಒಂದು ಅವಕಾಶ.
ರೀ ಶಾಂತಮ್ಮನವ್ರೆ, ಬನ್ನಿ ಬನ್ನಿ ಇಲ್ಲಿ. ವಿಷಯ ಗೊತ್ತಾ? ಪಕ್ಕದ ಮನೆ ಕಾವೇರಿ ಇದ್ದಾಳಲ್ಲ, ಅವಳ ಗಂಡ ಯಾವಳು ಇಟ್ಕೊಂಡ್ಬಿಟ್ಟಿದ್ದಾನಂತೆ ಕಣ್ರಿ. ಇನ್ನೇನ್ ಮಾಡ್ತಾನೆ, ಕಟ್ಕೊಂಡಿರೋ ಹೆಂಡತಿ ಹುಚ್ಚಿ, ಅವನ್ ತಾನೇ ಏನ್ ಸುಖ ಪಡ್ತಾನೆ. ಮೇಲ್ ಬಿದ್ದ ಸೂಳೆ ಮೂರ್ ಕಾಸಿಗೂ ಬೇಡ. ಮೇಲ್ ಬಿದ್ದ ಸೂಳೆ ಮೂರ್ ಕಾಸಿಗೂ ಬೇಡ. ಮೇಲ್ ಬಿದ್ದ ಸೂಳೆ ಮೂರ್ ಕಾಸಿಗೂ ಬೇಡ. ಕಳ್ಕೊಂಡೆ, ನಾ ಎಲ್ಲ ಕಳ್ಕೊಂಡೆ, ಎಲ್ಲ ಕಳ್ಕೊಂಡೆ. ನೀವ್ಯಾರು ನಾನ್ ಮಾಡಿದ ತಪ್ಪು ಮಾಡ್ಬೇಡಿ, ನೀವ್ಯಾರು ನಾನ್ ಮಾಡಿದ ತಪ್ಪು ಮಾಡ್ಬೇಡಿ. ನನ್ನ ಹಾಗೆ ನೀವ್ ಯಾರು ಕಳ್ಕೋಬೇಡಿ, ಕಳ್ಕೋಬೇಡಿ. ಜೂಜಾಡ್ಬೇಡಿ, ಮೋಸಿ ಆಡ್ಬೇಡಿ, ಡಬ್ಲಿಂಗ್ ಮಾಡ್ಬೇಡ್ರಯ್ಯ, ಮಾಡ್ಬೇಡಿ ಮಾಡ್ಬೇಡಿ. ನಿಮ್ಮ ಹೆಂಡತಿ ಮಕ್ಕಳನ್ನ ಬೀದಿಗೆ ತರಬೇಡಿ, ತರಬೇಡಿ. ನನ್ನ ಹಾಗೆ ನೀವು ಕಳ್ಕೋಬೇಡಿ. ಆದ್ರೆ ಆದ್ರೆ ಒಂದ್ ಮಾತ್ರ ಮಾಡಿ, ಒಂದ್ ಮಾತ್ರ ಮರೀದೆ ಮಾಡಿ, ಶಿಸ್ತು ಪ್ರೀತಿ ಮಾಡಿ, ಮಸ್ತ್ ಮಜಾ ಮಾಡಿ. ಶಿಸ್ತು ಪ್ರೀತಿ ಮಾಡಿ, ಮಸ್ತ್ ಮಜಾ ಮಾಡಿ.
ಇದನ್ನ ಆರಕ್ಕ ಹೇಳ್ಬೇಕಿಲ್ಲ, ಈಗ ಹೇಳಿದಲ್ಲ. ನಾ ಕಳ್ಕೊಂಡೆ, ನಂದು ಹೋತು.
ಏಯ್, ನಲ್ವತ್ತು ಲಕ್ಷ ಇಲ್ಲ ಐತಿ, ಎಲ್ಲಿ ಹೋಗತಿ?
ಎಲ್ಲೇ ನಲವತ್ತು ಲಕ್ಷ? ಐದೂರು ಸಾವಿರ ಮೂವತ್ತೆಂಟು ನಂಬರ್ ಕಟ್ಟಿದ್ನಿಲ್ಲ, ಅದು ಎಂಬತ್ ಮೂರ್ ಆಗೈತಿ. ಯಾರ ಫೋನ್ ಹಚ್ಚಿರ ನಾ ಹೋದೆ ಅಂತ ಹೇಳ್ಬಿಡು, ನಂದು ಹೋತು.
ಹಲೋ
ಹೋಗ್ಯಾಳ, ಈಗ ನೀನು ಹೋಗ್ಬೇಕಂದೆ ನಂಗೆ.
ಹಲೋ ಮೇಡಮ್, ನಿಮಗಾಗಿ ಹೊಸ ಆಫರ್ ಇದೆ ಬೇಗ.
ಹೇಳಿ.
ಏ ಎಲ್ಲವಲ್ಲ ನನಗೆ ಯಾರವ ಗಂಡನ
ಬಾಯ್ ಮಾಡ್ಬೇಡ, ಅವ್ನ್ ಕೆಲ್ಸಕ್ಕೆ ಬ್ಯಾಂಕ್ನವ
ಮತ್ತೇನ್ ನನಗ ಅನ್ಸುತ್ತೆ, ಏನು ಅವನಿಗೆ ಅನ್ಸುತ್ತೆ?
ರೊಕ್ಕ ಕೊಡ್ತಾನ,
ನೀವು ನನಗೊಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟರೆ ಒಂದೇ ವಾರದಲ್ಲಿ ಡಬಲ್ ಮಾಡ್ಕೊಡ್ತೀವಿ.
ನಾವ ಕೊಡ್ಬೇಕಂತಾಗ.
ಕೊಡ್ತೀವಿ. ಅಲ್ಲಿ ಯಾರು ಧರ್ಮಸ್ಥಳ ಸಂಘದವ್ರು ಓಣ್ಯಾಗ ಬಂದ್ರೆ ಸಾಕು, ಆಧಾರ್ ಕಾರ್ಡ್ ತಗೊಂಡ್ರ ಹೋಗಿ ನಡ್ಬಾಕ್ ಕುಂತೀರಿ. ಶಾಂತ ಸಂಘದ ಬಂದಾನಂತ ಸೇರ್ತೀರೇನು? ಎಲ್ಲಾರನ್ನು ಕರೀದು ಗುಂಪು ಕೂಡುದು ಹೋಗಿ ಕುಂದ್ರದು ಗಂಡದಾರನು ಹೊಯ್ಕೊಳಕ್ ಹಚ್ಚುದು.
ಏ, ಸಾಲ ಮಾಡಿ ಮನೆ ನಡೆಸ್ತೇವೆ ನಾವು ಹೆಣ್ಮಕ್ಳು.
ಏ ಹೌದವ,
ಏನ ಮೂವತ್ ಲಕ್ಷ ಹಾಕಿ ಹೆಣಕ್ ಬರ್ಲಿಲ್ಲ.
ಡೈಮಂಡ್ ಎಲ್ಲಿ ಆಯ್ತಾ?